I mean, what to say, the movie was amazing and Rana's acting was brilliant.
Okay, super hit. Youth ಆಗಿ ನಿಮಗೆ ಏನು ಇಷ್ಟ ಆಯ್ತು ಯೂತ್ ಆಗಿ ಸಿನಿಮಾ?
ನಾನು ಒಂದು ಫ್ರೆಂಡ್, ಆಕ್ಟಿಂಗ್ ಸೂಪರ್ ಆಗಿದೆ.
ಓಕೆ.
ನೋಡೇ ಇಲ್ಲ ಈ ಥರ ಆಕ್ಟಿಂಗ್, ಸೂಪರ್ ಆಗಿದೆ.
ಸಾಕಲ್ಲ.
ಆಕ್ಟಿಂಗ್ ಮಾತ್ರ ಮೈ ಬ್ಲೂಡಿಂಗ್, ಸಕ್ಕದ ಮಾಡ್ದ. ನಾನು ಲೈಫಲ್ಲಿ ಇಂಥ ಪಿಕ್ಚರ್ ನೋಡಿಲ್ಲ ಬಾಸ್. ಟ್ರೂ ಸ್ಟೋರಿ ಆದ್ರೂ ಅವ್ನ ಸ್ಟೋರಿ ಅನ್ಕೊಂಡ್ಬಿಟ್ಟೆ ನಾನು. ಸಕ್ಕದ ಮಾಡಿದ್ದೆ. ಲೈಫಲ್ಲಿ ಇಂಥ ಮೂವಿ ನೋಡಿಲ್ಲ.
ಕೆಳಗಡೆ ಬರ್ಲಿ ಬಾರ, ಕೆಳಗಡೆ ಬರ್ಲಿ ಬಾ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
Golden era of Kannada movies. ಎಲ್ಲರೂ ಬಂದು ವಾಚ್ ಮಾಡಿ.
ಒಬ್ಬನ್
ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಬಂದು ಜನಗಳು ಇದರಲ್ಲಿ ಥಿಯೇಟ್ರಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ.
ಅಮ್ಮ, ಏನು ಇಷ್ಟ ಆಯ್ತಮ್ಮ ಸಿನಿಮಾದ?
ಆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ತುಂಬಾ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ, ಹೀರೋ ಹೀರೋಯಿನ್ ಚೆನ್ನಾಗಿದ್ದಾರೆ.
ಇಂಥ ಸಿನಿಮಾ ಆದ್ಮೇಲೆ, ಶಂಕರ್ನಾಗ್ ಸಿನಿಮಾ ಆದ್ಮೇಲೆ ಇದೇ ಫಸ್ಟ್ ಈ ಥರ ಮೂವಿ ನೋಡಿದ್ದು. ಲವ್ ಮೂವಿ ತುಂಬಾ ಇಷ್ಟ ಆಯಿತು.
ಅಂಥದ್ದು ಏನು ಇಷ್ಟ ಆಯ್ತಮ್ಮ?
ಈಗ ಸಸ್ಪೆನ್ಸ್, ಇವಾಗ ಲವ್ ಅಂದ್ರೆ ಕಾಮನ್, ಕಾಫಿ ಡೇಲಿ ಅದರಲ್ಲಿ ಇದ್ರಲ್ಲಿ ಮೀಟ್ ಆಗೋದು ನೋಡ್ತೀವಿ. ಈ ಥರ ಕಾಡ್ ಮಧ್ಯೆ ಒಂದು ಸಿನಿಮಾ ತಂದಿದ್ದಾರೆ, ಪ್ರಕೃತಿ ನೇಚರ್ ತೋರಿಸಿದ್ದಾರೆ. ಇಬ್ಬರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ರಾಣಾ acting super.
ಕನ್ನಡಿಗರು ಇಂಥ ಸಿನಿಮಾ ಉಳಿಸ್ಕೋಬೇಕು, ಕನ್ನಡ ಇಂಡಸ್ಟ್ರಿ ನಿಲ್ಬೇಕು ಅಂದ್ರೆ ಇಂಥ ಸಿನಿಮಾಗಳಿಗೆ ಬೆಂಬಲ ಕೊಡಬೇಕು ಎಲ್ಲ ಕನ್ನಡಿಗರು. ಇಂಥ ಸಿನಿಮಾ ಬೇಕು ಸರ್ ಇಂಡಸ್ಟ್ರಿಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಸಿನಿಮಾ. ನಾನು ಯಾವ್ದೋ ಮಾತಿಗೆ ಹೊಗಳ್ತಾ ಇಲ್ಲ ಸರ್. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಕುತ್ಕೊಂಡು ನೋಡ್ ಬಂದು ಹೊಗಳ್ತಾ ಇದ್ದೀನಿ ಸಿನಿಮಾ. ಅಷ್ಟು ಚೆನ್ನಾಗಿದೆ ಸಿನಿಮಾ.
ಮಾದಪ್ಪನ ಸತ್ಯವಾಗು ಸಿನಿಮಾ ಚೆನ್ನಾಗಿದ್ಯಾ?
ಸರ್, ನಿಜವಾಗ್ಲೂ ಚೆನ್ನಾಗಿದೆ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿದೆ. ನನಗಂತೂ ಈ ಸ್ಟೋರಿ, ಸಿನಿಮಾ ಎಲ್ಲನೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಮೊದಲನಾಗಿ ಯಾರು ನೋಡ್ಬೇಕು ಅಂದ್ರೆ ಈ ಫ್ರಾಡ್ ಮಾಡೋರು, ಈ ಮೋಸ ಮಾಡೋರು, ಜೀವನದಲ್ಲಿ ತಿಳ್ಕೋಬೇಕಾದವರು ಎಲ್ಲ ಸತ್ಯನ ಈ ಸಿನಿಮಾ ನೋಡ್ಬೇಕು ಸರ್.
ಜಗಪ್ಪಂದು ಕಾಮಿಡಿ ಇಷ್ಟ ಆಯ್ತಾ ನಿಮ್ಗೆ?
ತುಂಬಾ ಇಷ್ಟ ಆಯ್ತು ಸರ್. ಇದ್ರಲ್ಲಿ ಏನೋ ವೆರೈಟಿ ಆಗಿ ಮಾಡೋರು ಜಗಪ್ಪ, ಒಂಥರ ಡಿಫ್ರೆಂಟ್ ಆಗಿ ಕ್ಯಾರೆಕ್ಟರ್ ಮಾಡೋರೆ. ಅಷ್ಟೇ ಕೋಪ ಬರುತ್ತೆ ಜಗಪ್ಪನ ಮೇಲೆ. ಒಬ್ಬ ನಿಜವಾದ ಪ್ರೇಮಿಗೆ ಒಂಥರ ಚಿತ್ರಹಿಂಸೆ ಕೊಟ್ಬಿಡ್ತಾನೆ ಜಗಪ್ಪ. ಅದೊಂಥರ ನೋವಿದೆ. ನಿಜವಾಗ್ಲೂ ಈ ಶುಕ್ರವಾರ ಗಾಂಧಿನಗರಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ ಏಳುಮಲೆ. ಮಿಸ್ ಮಾಡದೆ ಕನ್ನಡಿಗರೇ ಈ ಸಿನಿಮಾ ಹಿಡಿಬೇಕು, ಈ ಸಿನಿಮಾ ಬೆಳೆಸ್ಬೇಕು.
ಎಲ್ಲ ಒಂದ್ ಕಡೆ ಕ್ಲೈಮ್ಯಾಕ್ಸ್ ಅಲ್ಲಿ ಮಳೆ ಬರುತ್ತೆ. ಅದೇ ರೀತಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಒಳ್ಳೆ ಅಬ್ಬರ ಇರುವಂತ ಸಿನಿಮಾ
ಬರುತ್ತೆ ಸರ್, 100% ಬರುತ್ತೆ.
ಕಾಟೇರನ ತರುಣ್ ಸರ್ ಬ್ಲಾಕ್ ಬಸ್ಟರ್ ಕೊಟ್ಟಿದ್ರು, ಇದು ಕೂಡ ಬ್ಲಾಕ್ ಬಸ್ಟರ್ ಆಗುತ್ತಾ ನಿಮ್ಮನ್ನ ಕೇಳ್ತಾ ಇದೀನಿ ನಾನು.
ಸರ್, 100% ಆಗುತ್ತೆ ಸರ್. ಯಾಕೆಂದ್ರೆ ಕತ್ತಲ್ಲಿ ದಮ್ಮಿದೆ, ಸ್ಟೋರಿ ಸೃಷ್ಟಿ ಇದೆ. ಎಲ್ಲದ್ರಲ್ಲಿ ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ನಿಜವಾದ ಘಟನೆಗಳೆಲ್ಲ ಆಗಿದ್ದು ಫಿಲಮ್ ಅಲ್ಲಿ ಫೀಲ್ ಆಗುತ್ತೆ. ಲವ್ ಮಾಡಿ ಪ್ರತಿ ಹುಡುಗ ಹುಡುಗಿರು ಏನ್ ಅನ್ಕೊಂಡಿರ್ತಾರೋ, ಮದ್ವೆ ಆಗ್ಬೇಕು, ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂತ. ಅದ್ಯಾವ್ದು ಈ ಜೀವನದಲ್ಲಿ ಇಲ್ಲ. 10 ವರ್ಷದ ಹಿಂದೆ ಇತ್ತಂತೆ. ಲವ್ಗೋಸ್ಕರ ಜೀವ ಕೊಡ್ತಿದ್ರು, ಜೀವನ ತ್ಯಾಗ ಮಾಡ್ತಿದ್ರು. ಈಗ ಆಗಲ್ಲ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಕೈ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅಂತವ್ರು ಆಕ್ಚುಲಿ ಸಿನಿಮಾ ನೋಡ್ಬೇಕು ಸರ್ ಇದನ್ನ.
ಈ ನಾಯಿ ಪ್ರೀತಿ ಮಧ್ಯದಲ್ಲಿ ಈ ತರ ಪ್ಯೂರ್ ಲವ್ ಏನ್ ಹೇಳ್ತೀರಾ?
ಪ್ಯೂರ್ ಲವ್ ಸರ್, ಅದನ್ನೇ ಹೇಳ್ತಿದ್ದೀನಿ. ಹೀರೋಯಿನು ಹೀರೋ ಅದ್ಭುತವಾಗಿ ಸಿನಿಮಾ ಕೊಟ್ಟರು. ಈ ನಾಯಿಗಳು ಯಾವನು ಲವ್, ಪ್ರೀತಿ, ಪ್ರೇಮ ಅಂತೇಳಿ ಯಾವ್ದ್ಯಾವ್ದೋ ಕೆಟ್ಟ ಕೆಲ್ಸಕ್ಕೆ ಯೂಸ್ ಮಾಡ್ಕೊಂತಿದ್ದಾರೆ. ಪ್ರೀತಿ ಅಂದ್ರೆ ಸಾಯೋವರೆಗೂ ಜೊತೆಗಿರೋದು, ಬದುಕೋದು, ಅದನ್ನ ಪ್ರೀತಿ. ಬೇರೆ ಪ್ರೀತಿ ಅನ್ನಲ್ಲ ಸ್ವಾಮಿ. ಆ ಪ್ರೀತಿನ ಏಳುಮಲೆ ಫಿಲಮ್ ಕೆತ್ಕೊಟ್ಟಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಆಕ್ಚುಲಿ ನಾನು ಹೇಳೋದು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಈ ಸಿನಿಮಾ ನೋಡ್ಬೇಕು, ಏಳುಮಲೆ ಸಿನಿಮಾ.
ಬ್ರೋ, ಏಕಲವ್ಯನೇ ಒಂಥರ ಜಾನರ್ ಇದ್ರೆ ಈ ರಾಣನ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬಾ ಚೆನ್ನಾಗಿದೆ ಸರ್. ಹೀರೋ ಎಷ್ಟು ಮೃದಾಗಿರ್ತಾನೋ ಅಷ್ಟು ಇದ್ ಮಾಡ್ತಾನೆ. ಎಷ್ಟೇ ಟಾರ್ಚರ್ ಕೊಟ್ರು ತನ್ನವ್ರನ್ನ ಬದುಕಿಸ್ತಾನೆ. ಯಾಕೆ ಹೇಳಿ ಬದುಕಿಸೋದು? ತಾನು ಫಸ್ಟ್ ತಾನು ಪಟ್ಟಿರೋ ಹುಡುಗ, ತಾನು ಪಟ್ಟಿರೋ, ಸಾರಿ, ತಾನು ಪಟ್ಟಿರೋ ಹುಡುಗಿ, ಇಷ್ಟಪಟ್ಟಿರೋ ಹುಡುಗಿ ಬೇಕು ಅನ್ನೋದಕ್ಕೋಸ್ಕರ ಎಲ್ಲಾನು ಫೇಸ್ ಮಾಡ್ಕೊಂಡು ಬಂದು ಕೊನೆಗೆ ಕೈ ಕತ್ತರಿಸ್ಬಿಡ್ತಾರೆ ಸರ್.